ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಪರಮ ಪೂಜ್ಯರು, ಪ್ರಾತಸ್ಮರಣೀಯರು, ಪರಮೇಶ್ವರನ ಪರಾವತಾರಿಗಳು, ಪರಮ ಕಲ್ಯಾಣಕಾರಿ, ಪರಮ ದಯಾನಿಧಿ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ, ಜಗದ್ಗುರು ಜಗಜ್ಯೋತಿ ಎನಿಸಿಕೊಂಡಿರುವಂಥ ವಿಶ್ವಗುರು ಬಸವೇಶ್ವರರ, ಆದಿಶಕ್ತಿ ಬಗಳಾಂಬ ತಾಯಿಯ ಎಲ್ಲರ ಪವಿತ್ರ ಪಾದಾರವಿಂದಗಳನ್ನು ಹೃತ್ಪದ್ಮದಲ್ಲಿ ಸ್ಥಾಪಿಸಿಕೊಂಡು ಪರಮ ಪೂಜ್ಯರು, ಪ್ರಾತಸ್ಮರಣೀಯರು, ಪರಮ ಆರಾಧ್ಯರು ಆಗಿರುವಂಥ ಸದ್ಗುರುವಿನ ಪಾವನ ಚರಣಾರವಿಂದಗಳು ಹೃತ್ಪದ್ಮದಲ್ಲಿ ಮನವಾರಿ ಸ್ಮರಣೆ ಮಾಡಿಕೊಂಡು ಪುಣ್ಯಕ್ಷೇತ್ರವಾಗಿರುವಂತಹ ಈ ಒಂದು ಮಹಾಮನೆಯ ಸಂಸ್ಥಾಪಕರು ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಅನಂತ ಕರುಣಾಮೂರ್ತಿಗಳು ಆಗಿರುವ ಪರಮ ಪೂಜ್ಯ ಅಪ್ಪಾಜಿಯವರ ಶ್ರೀ ಚರಣಗಳಿಗೆ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸಿ ಈ ಒಂದು ಸತ್ಸಂಗ ಬೆಳಗಿನ ಪ್ರಾತಃ ಕಾಲದ ಬೆಳಗಿನ ಕಾರ್ಯಕ್ರಮದಲ್ಲಿ ಆಗಮಿಸಿ ತಮ್ಮ ಮನಸ್ಸು ಆರೋಗ್ಯ ಚೆನ್ನಾಗಿರಲಿ ಅಂತ ತಿಳ್ಕೊಂಡು ಇಲ್ಲಿ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ ಇವತ್ತಿನ ದಿವಸ ಅನ್ನ ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ಕೊಂಡು ಬರ್ತಾರೆ. ಕರಿ ಅಂಜುವುದು ಅಂಕುಶಕಯ್ಯ, ಗಿರಿ ಅಂಜುವುದು ವಜ್ರಕಯ್ಯ, ಕಾನನ ಅಂಜುವುದು ಬೇಗೆಗಯ್ಯ, ಪಂಚಮಹಾಪಾತಕ ಅಂಜುವುದು ಕೂಡಲ ಸಂಗಮ ದೇವ ನಿಮ್ಮ ನಾಮಕಯ್ಯ. ಸುಂದರವಾಗಿರ್ತಕ್ಕಂಥ ಒಂದು ಈ ವಚನ ಬಹಳ ಚಂದ ಹೇಳಿದಾರೆ ಅವರು. ಏನು ಹೇಳ್ತಾರೆ ಉದಾಹರಣೆ ಅಂತಕ್ಕಂಥದ್ದನ್ನ ಇಲ್ಲಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ, ಕರಿ ಅಂತಂದ್ರೆ ಆನೆ, ಕರಿ ಅಂಜುವುದು ಅಂಕುಶಿಕಯ್ಯ. ಕರಿ ಅಂದ್ರೆ ಆನೆ ಎಷ್ಟ ಗಾತ್ರದಲ್ಲಿ ದೊಡ್ಡದಿದ್ರು ಕೂಡ ಅಂಕುಶ ಎಷ್ಟಿರ್ತೈತಿ, ಆ ಅಂಕುಶಕ್ಕೆ ಅನ್ಸ್ತೈತಿ ಅಂತ. ಎಷ್ಟಿರ್ತದ? ಒಂದ್ ಗೇನ್ ಇರ್ತೈತಿ ಅದ ಅಂಕುಶ, ಒಂದ್ ಗೇನ್ ಇರ್ತೈತಿ, ಹಿಂಗ್ ಹಿಡಿದು ಹಿಂಗ್ ಚುಚ್ಚಿರ್ ಸಾಕು ಅನ್ಸ್ತೈತಿ ಅಂತ, ನಡುಗ್ತೈತಿ ಅಂತ. ಅದು ಮಾವುತರ ಕಡೆ ಇರ್ತೈತಿ, ಅದು ಮಾವುತನ ಕಡೆ ಇರ್ತದ. ಒಂದ್ ಸ್ವಲ್ಪ ಅದನ್ನ ನೋಡ್ರಿ ಸಾಕು ಅಂಜಿ ಅವ್ರು ಹೇಳ್ದಂಗೆ ಕೇಳ್ತೈತಿ ಅಂತ. ಅದು ಯಾವ್ದು? ಆನೆ. ಯಾರಿಗೂ ಅನ್ಸಂಗಿಲ್ಲ ಅಂದ್ರೆ ಅದು. ಹಾಗೆ ಆನೆ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಹಾಗೇನೆ ಮುಂದೆ ಕಾನನ ಅಂದ್ರ ಅರಣ್ಯ. ಕಾನನ ಅಂದ್ರೇನು? ಅರಣ್ಯ. ಅರಣ್ಯ ಯಾವ್ದಕ್ಕೆ ಅನ್ಸ್ತತ್ರಿ? ಯಾವ್ದಕ್ಕೂ ಅನ್ಸಂಗಿಲ್ಲ, ಅದು ಒಂದಕ್ಕೆ ಮಾತ್ರ ಅನ್ಸ್ತೈತಿ. ಬೇಗೆಗೆಯ. ಬೇಗೆ ಅಂದ್ರ ಅಗ್ನಿ, ಬೆಂಕಿ. ಒಂದಕ್ಕೊಂದು ಅರಣ್ಯದಲ್ಲಿ ಘರ್ಷಣೆ ಎಂದು ಕೂಡ ಬೆಂಕಿ ಉತ್ಪತ್ತಿ ಆಕತಿ. ಆವಾಗನು ಅರಣ್ಯಕ್ಕೆ ಬೆಂಕಿ ಹತ್ತೈತಿ ಅಂತಿರ್ತಾರ. ಹಾಗೆ ಈ ಬೆಂಕಿಗೆ ಮಾತ್ರ ಅದು ಎಲ್ಲ ಕಾನನ ಸುಟ್ಟು ಭಸ್ಮ ಆಗ್ತದೆ. ಆಮೇಲೆ ಗುಡ್ಡ, ಕಲ್ಲ ಖನಿ ಅಂತ ಏನನ್ರಿ, ಅದು ಯಾವ್ದಕ್ಕೆ ಅನ್ಸ್ತೈತಿ ಅಂತ ಕೇಳಿ ವಜ್ರಕಯ್ಯ. ವಜ್ರ ಅಂದ್ರೆ ಅಂತ ಒಂದು ಆಯುಧ ಅಂತ, ವಜ್ರಾಯುಧ ಅಂತ ಇರ್ತೈತಿ, ಅದಕ್ಕನ ಸವಿತೈತಿ ಅಂತ ತಿಳ್ಕೊಂಡು ಹೇಳ್ಕೊಂಡ್ ಬರ್ತಾರೆ. ಈ ಉದಾಹರಣೆ ಮುಖಾಂತರ ತಿಳಿಸಿಕೊಂಡು ಬಂದು ಮುಂದ ಕೊನೆಗೆ ಏನ್ ಹೇಳ್ತಾರ ಅಂತ ಕೇಳಿದ್ರ, ಪಂಚಮಹಾಪಾತಕ ಅಂಜುವುದು. ಪಂಚಮಹಾಪಾತಕ ಅಂತದಾವ ಜಗತ್ತಿನಲ್ಲಿ, ಈ ಭೂಮಿ ಮೇಲೆ. ಪಂಚಮಹಾಪಾತಕ ಅಂದ್ರೇನು? ಪಂಚ ಅಂದ್ರ ಐದು, ಪಾತಕ ಅಂದ್ರೆ ಪಾಪ. ಪಂಚಮಹಾಪಾತಕಗಳು ಯಾವ್ಯಾವ್ರಿ ಅಂತ ಕೇಳಿದ್ರ, ಸ್ತ್ರೀ ಹತ್ಯ, ಭ್ರೂಣ ಹತ್ಯ, ಗೋ ಹತ್ಯ, ಶಿಶು ಹತ್ಯ, ಬ್ರಾಹ್ಮಣ ಹತ್ಯ. ಇವು ಪಂಚ ಮಹಾಪಾತಕಗಳು. ಇವು ಇವು ಸ್ತ್ರೀ ಹತ್ಯೆಯನ್ನು ಮಾಡೋದು ಬಹಳ ಸುಲಭ. ಅಬಲೆ ಎಲ್ಲದರಿಂದ ಹೀನವಾಗಿರ್ತಕ್ಕಂಥ ಅಬಲೆ ಹೆಣ್ಮಗಳು. ಆಕಿಗೆ ಯಾವ್ದು ಕೆಲಸ ದೊಡ್ಡ ದೊಡ್ಡ ಕೆಲಸ ನಿಗಂಗಿಲ್ಲ, ನಿಗಂಗಿಲ್ಲ ಅನ್ನುವಂಗಿಲ್ಲ. ಈಗಿನ ಕಾಲದಲ್ಲಿ ಎಲ್ಲ ಮಾಡ್ತಾ ಇದ್ದಾಳೆ. ಈಗ ಮೊದಲಿನ ಕಾಲದ ಬರೆದಿರ್ತಕ್ಕಂಥವು ಇವು. ಈಗೆಲ್ಲಾರು ಅವರೇ ಚಂಡಿ ಚಾಮುಂಡಿ ರಣಚಂಡಿ ಆಗ್ತಾರೆ, ಹೌದಿಲ್ರಿ? ಎಷ್ಟೋ ನಾವು ಕೇಳ್ತೇವೆ, ಅವರ ರಣಚಂಡಿಯಾಗಿ ಗಂಡನ ಕೊಂದಿರ್ತಕ್ಕಂಥ ಉದಾಹರಣೆ ಎಷ್ಟೋ ಪೇಪರ್ ನೋಡ್ತೇವೆ, ವಾಟ್ಸಪ್ನ್ಯಾಗ ನೋಡ್ತೇವೆ, ಹೌದಿಲ್ರಿ? ಆಗ ಹಂಗಿತ್ತು ಅಂತ ತಿಳ್ಕೊಂಡ್ ಬರ್ದಾರೆ. ಯಾವಾಗ ಕಿತ್ತೂರ ರಾಣಿ ಚೆನ್ನಮ್ಮ ರಾಜ್ಯನ ಆಳಿದಾಳ, ಬೆಳವಡಿ ಮಲ್ಲಮ್ಮ ಆಳಿದಾಳ. ಈಗೆಲ್ಲ ಫ್ಲೈಟ್ ಓಡಿಸ್ತಾರ. ಎಷ್ಟು ಮುಂದುವರೆದಾರ ಅಂತ ಕೇಳಿದ್ರಿ, ಈಗ ಗಂಡ್ಮಕ್ಳಕ್ಕಿಂತಲೂ ಒಂದ್ ಹೆಜ್ಜೆನೆ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಆಗ್ಬಿಟ್ಟಾರ್ರಿ.
ಆ ಮಾತ್ ಬೇರೆ, ಈಗಿಂದ ಹೇಳಂಗಿಲ್ಲ ನಾವು. ಅಂದ್ರೆ ಹೆಣ್ಮಕ್ಳು ಸಹಿತವಾಗಿ ಕೆಲವು ಜನ ಈಗೇನ್ ಬಿಡು ಸ್ತ್ರೀಯ, ಈಕಿಗೇನ್ ಈಗಂಗಿಲ್ಲ ಅಂತ ತಿಳ್ಕೊಂಡು ಆಕಿನ ಸುಲಭವಾಗಿ ಹಿಂಸೆಯನ್ನ ಕೊಡ್ತಕ್ಕಂಥ ಘಟನೆಗಳನ್ನ ನಾವು ನೋಡ್ತೀವಿ. ಅದು ಸಹಿತವಾಗಿ ಪಂಚಮಹಾಪಾತಕದಲ್ಲಿ ಒಂದು. ಭ್ರೂಣ ಹತ್ಯೆ ಅಂತ ಹೇಳಿದ್ದು, ಭ್ರೂಣ ಹೆಣ್ಮಕ್ಳು ಚೆಕ್ ಮಾಡಿಸ್ಕೊಂಡವ್ರ ಅಂದ್ರ ಹೆಣ್ಣು ಮಗು ಅಂತ ತಿರಸ್ಕಾರ ಬುದ್ಧಿ, ಹೆಣ್ಮಕ್ಳೇ ಹೆಣ್ಮಕ್ಳು ತಿರಸ್ಕಾರ ಮಾಡಬುದ್ದ ಒಂದು ಕಾಲಿತ್ತು. ಅದನ್ನ ಏನ್ ಮಾಡ್ತಿದ್ರು ಅಂತ ಕೇಳಿದ್ರ ಭ್ರೂಣ ಹತ್ಯೆ ಅಂತಕ್ಕಂಥ ಮಾಡ್ಕೊತಿದ್ರು. ಅದು ಸಹಿತ ಪಾಪ ಅಂತ ಇಲ್ಲಿ ಪರಿಗಣಿಸ್ತಾರೆ. ಆಮೇಲೆ ಶಿಶು ಹತ್ಯೆ, ಕೆಲವು ಶಿಶುಗಳನ್ನ ಬಹಳ ಕೊಲೆ ಮಾಡ್ತಿರ್ತಾರೆ. ಎಷ್ಟೋ ಅನ್ಯ ಜಾತಿಯವರು ಅನ್ಯ ಮತದವರು ಏನ್ ಮಾಡ್ತಾರ ಅಂತ ಕೇಳಿದ್ರ ಇವ್ರನ್ನ ತೆಗಿಬೇಕು, ಇವನ ಕೂಸುಗಳನ್ನ ತಗೊಂಡ್ ಹೋಗಿ ಇವ್ರ ವಂಶನ ನಿರ್ವಂಶ ಮಾಡ್ಬೇಕು ಅಂತ ತಿಳ್ಕೊಂಡು ಅವನು ಸಹಿತವಾಗಿ ಹಿಂಸೆಯನ್ನು ಕೊಟ್ಟು ಅವನ ಕೊಲೆ ಅಂತಕ್ಕಂಥ ಮಾಡ್ತಿರ್ತಾರ. ಅದು ಸಹಿತವಾಗಿ ಪಂಚಮಹಾಪಾತಕದಲ್ಲಿ ಒಂದು. ಗೋಹತ್ಯ, ಗೋಹತ್ಯ ನಿರ್ಮೂಲನೆಗೆ ಎಷ್ಟು ಘಟನೆಗಳಾದವು ಅದು ಇಲ್ರಿ. ಗೋಹತ್ಯೆ ನಿರ್ಮೂಲನೆ ಮಾಡಿದ್ದ ಮೋದಿ ಬಹಳ ಗೋಗಳನ್ನ ಟ್ರಕ್ ಗಂಟ್ಲೆ ಅವನ್ನೆಲ್ಲ ವಿದೇಶಕ್ಕಂತ ಕಳಿಸ್ತಕ್ಕಂತ ಒಂದು ವಿಚಾರವನ್ನ ಅಂತ ಒಂದು ವ್ಯವಸ್ಥೆ ಅಂತಕ್ಕಂಥದ್ದು ಇತ್ತು. ಈಗೂ ಅದ ಅಲ್ಲೇ ಅಲ್ಲೇ ಅವನ್ನೆಲ್ಲ ಯಾರು ಚೆಕ್ ಮಾಡಿ ನೋಡ್ತಾರ. ಅದು ಸಹಿತವಾಗಿ ಪಾಪನ ಅಂತಕ್ಕಂಥ ಮಾತು. ಅಂದ್ರೆ ಗೋಮಾತೆಯನ್ನ ಯಾಕ ಗೋಗಳನ್ನ ಯಾಕೆ ಕೊಲ್ಲಬಾರ್ದು ಅಂತ ಕೇಳಿದ್ರ, ಗೋವುಗಳ ಆಕಳ ಹೊಟ್ಟೆಯೊಳಗ ತೆತ್ತಿಸ್ ಕೋಟಿ ದೇವತೆಗಳು ಅಂತ ಹೇಳ್ಕೊಂಡ್ ಹೇಳ್ಕೊಂಡ್ ಬರ್ತಾರ, ಕೋಟಿ ಕೋಟಿ ದೇವತೆಗಳು ಅಂತ ಹೇಳ್ಕೊಂಡ್ ಹೇಳ್ಕೊಂಡ್ ಬರ್ತಾರ. ಆಮೇಲೆ ಆಕಳ ಹೊಟ್ಟೆಯಾಗ ಅಚ್ಚರ ಬಂಗಾರ ಅಂತನೂ ಹೇಳ್ಕೊಂಡ್ ಬರ್ತಾರ. ಆ ಆ ಆಕಳುಗಳನ್ನ ಅವು ಯಾರಿಗ ಏನ್ ಕೆಟ್ಟ ಮಾಡ್ತಾವ? ಯಾರಿಗೇನು ಕೆಟ್ಟ ಮಾಡಂಗಿಲ್ಲ. ಹಾಲು ಕೊಡ್ತಾವ, ಚಗಳ ಚಿಪ್ಪಾಡಿ ತಿಂತಾವ, ಹಾಲು ಕೊಡ್ತಾವ, ಅಮೃತಮಯವಾಗಿರ್ತಕ್ಕಂಥ ಹಾಲು ಕೊಡ್ತಾವ. ಅಂತ ಒಂದ ಗೋಮಾತೆಯನ್ನ ಮತ್ತೊಬ್ಬರಿಗೆ ಪರೋಪಕಾರ ಮಾಡ್ತಕ್ಕಂತ ಆ ಮ ಗೋಮಾತೆಯನ್ನ ಏನ್ ಮಾಡ್ತಾನ ಮನುಷ್ಯ ಬಾಳ್ ಕೆಟ್ಟ. ಅವನ್ ಏನ್ ಮಾಡ್ತಾನ್ರಿ, ಕಟಕರ್ ಕೈಯಾಗ ಕೊಟ್ ಅವ್ನ ಹಿಂಸೆ ಅಂತಕ್ಕಂತ ಅವೆಲ್ಲ ಶಾಪ ಕೊಡ್ತಾವ. ಒಂದ್ ಹಿಂಗಾಗಿತ್ತು ಒಂದ್ ಘಟನೆ. ನಾವು ಒಂದ್ ಪ್ರವಚನ ಹೋಗಿದ್ವಿ ಜತ್ ಕಡೆ, ಜತ್ಕ ಹೋಗಿದ್ದೀವಿ. ಜತ್ತದೊಳಗ ಮನ್ಯಾಗ ಆಕಳಿತ್ತು, ಅದಕ್ ಸ್ವಲ್ಪ ಆರಾಮಿರ್ಲಿಲ್ಲ, ಬಡಕಲಾಗಿತ್ತು, ಅದು ಮೇವು ತಿಂತಿರ್ಲಿಲ್ಲ. ಅವ್ರ ಏನ್ ಮನಿ ಆಕಳ, ಮನ್ಯಾಗಿನ ಆಕಳ ಅಂತಾವ್, ಮನ್ಯಾಗ ಹುಟ್ಟಿರ್ತಕ್ಕಂಥವ್ನ ಬೆಳೆಸಿರ್ತಕ್ಕಂಥ ಆಕಳ ಮನಿ ಆಕಳ ಅಂತ ಕರ್ಕೊಂಡ್ ಬರ್ತಾರ. ಮತ್ ಕೆಲವೊಂದ್ ಕೊಂಡ್ ತರ್ತಾರ, ಅವ್ ಕೊಂಡ್ ತಂದಿರ್ತಕ್ಕಂಥ ಆಕಳ ಅಂತ ಹೇಳಿ. ಅವಾಗ ಏನ್ ಮಾಡಿದ್ರ ಅವ್ರು ಅಂತ ಕೇಳಿದ್ರ, ಪಾಪ ಅದು ಮೂಕ ಪ್ರಾಣಿ, ಏನೋ ಅದಕ್ಕ ಆರೋಗ್ಯ ಸರಿ ಇರ್ಲಿಲ್ಲ ಅಂತ ತಿಳ್ಕೊಂಡು ಅದು ಸಣ್ಣ ಹಾಕೊಂಡ್ ಸೊರಗ್ಕೋತ ಹೊಂಟಿತು. ನೀವು ಮನುಷ್ಯ ಏನ್ ಮನ್ಯಾಗ ಇರ್ತಕ್ಕಂತ ಆಕಳ ಹೆಂಗ ಇಲ್ಲಿ ಮನ್ಯಾಗ ಸತ್ತೋಲಿ ಅಂತ ಅನ್ಲಿಲ್ಲ. ಅದನ್ನ ಏನ್ ಮಾಡಿದ ಅಂತ ಕಟ್ಕರ್ ಮನಿ ಕೊಟ್ಟು, ದೊಡ್ಡ ಆ ಹುಟ್ಟಿದಾಗಿಂದ ಶ್ರೀಮಂತರಾಗಿದ್ರು ಅವ್ರು, ದೊಡ್ಡ ಕೋಟ್ಯಾಧಿಪತಿಗಳವ್ರು. ಅವ್ರ ಮನಿಗೂ ಹೋಗಿದ್ದೀವಿ ನಾವು.
ಸಾಕಷ್ಟು ಶ್ರೀಮಂತರು. ಅಂಥದ್ರಲ್ಲಿ ಅವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಅದ ಆಕಳನ್ನ ಕಟ್ಗರ್ ಕೈಯಾಗ ಕೊಟ್ರು. ಅದನ್ನ ಮಷಿನ್ಕ್ ಹಾಕ್ತಾರಂತ, ಏನೋ ಕೊಲೆ ಮಾಡ್ತಾರಂತ, ಏನೇನೋ ಮಾಡ್ತಾರ. ಅದಕ್ಕ ಯಾಕೆ ಹಿಂಸೆ ಕೊಡಾರ? ಅದ್ ಕೈಯಾಗ ಸಿಕ್ಕ ಕೂಡ್ಲೆ ಅವ್ರ ಯಾಕೆ ಬಿಡ್ತಾರ? ಹಿಂಸೆ ಕೊಡೋರನ ಅವ್ರು. ಅವ್ರ ಮಧ್ಯೆ ನಿಷ್ಕರುಣ ಅಂತಕ್ಕಂಥ ಮನುಷ್ಯರು ಅವ್ರು. ಕರುಣೆ ಇದ್ದವ್ರಾದ್ರ ಪಾಪಲ ಅಂತಕ್ಕಂಥದ ಅಂತಃಕರಣ ಉಕ್ಕಿ ಬರ್ತದ. ಕರುಣೆ ಇಲ್ದವ್ರ ಹೃದಯ ಕಲ್ಲ ಹೃದಯ ಹೃದಯ ಇದ್ದವ್ರಿಗೆ ಕರುಣೆ ಬರಂಗಿಲ್ಲ. ಆ ಏನ್ ಮಾಡಿದ್ರು ಸುಮ್ಮ ಇರ್ತಾರ ಅವ್ರು. ಹಾಗೆ ಆ ಆಕಳವನ್ನ ಕಡದು ಬಿಟ್ರು ಅವ್ರು. ಅದು ಏನಂತ ಉಸಿರು ಹಾಕ್ತಿ ಗೊತ್ತು? ಮೂಕ ಪ್ರಾಣಿಗಳು ಶಾಪ ಹತ್ತಂಗಿಲ್ಲ ಅನ್ನಂಗಿಲ್ಲ. ಮೂಕ ಪ್ರಾಣಿಗಳು, ಸಣ್ಣ ಮಕ್ಕಳದು, ರೋಗಿಗಳದು, ಆ ವಯಸ್ಸಾದವ್ರದ್ದು ಉಸಿರು ಬಹಳ ಕೆಟ್ಟ. ಅವ್ರು ಒಂದ್ ಸಲ ಮನುಷ್ಯನಿಂದ ನೊಂದ್ಕೊಂಡು ಶಾಪ ಕೊಟ್ರು ಅಂತ ಕೇಳಿ ಏಳಿಗೆ ಆಗಂಗಿಲ್ಲ. ಆ ಹೊತ್ತಿಗೆ ಆ ಆಕಳ ಆ ಪ್ರಾಣ ಬಿಡುವಂತ ಸಂದರ್ಭದಲ್ಲಿ ನನ್ನ ಮಾಲಕ ನಾ ಸಣ್ಣಂದಿರ್ತಾವ್ರ ಹುಟ್ಟಿ ಬೆಳೆದು ಎಷ್ಟು ಆಕಳುಗಳನ್ನ ಕೊಟ್ಟು ಆದ್ರೂ ಸಹಿತ ಕೊನೆಗೆ ನನಗೆ ಈ ಪರಿಸ್ಥಿತಿಯೊಳಗ್ ತಂದಲ್ಲ, ಇವನ್ ಮನಿ ನಾ ಹುಟ್ಟಿದಿಂದ ಹಾಲು ಕುಡಿದಂಗಾಗಿತ್ತು, ಇನ್ ಮ್ಯಾಗಿಂದ ಇವನ್ ಮನಿ ಎಲ್ಲಾ ಇಳ್ತಾರಕ್ ಬಂದು ಬಸ್ ಮಾಗ್ಲಿ ಅಂತ ಹೇಳಿ ಶಾಪ ಕೊಟ್ಟು ಸತ್ತು ಹೋಗ್ಬಿಡ್ತಾರ. ಶಾಪ ಕೊಟ್ಟ ಪ್ರಾಣವನ್ನ ತ್ಯಾಗ ಮಾಡಿದಾಗ ಇಲ್ಲಿ ಹತ್ತಿರ ಇವ್ರಿಗೆ ಕರಿಗಾಲ್ತನ. ಇವ್ರಿಗೆ ಹತ್ತು ಹತ್ತಿ ಏನ್ ಮಾಡ್ತು ಅಂತ ಕೇಳಿದ್ರ, ಆ ಆಕಳ ಸತ್ತು ಒಂದು ವರ್ಷನ್ಯಾಗ ಅಂತಂದ್ರ ಬೀದಿ ಪಾಲೆ ಬಂದವ ಮನುಷ್ಯ. ಬೀದಿ ಪಾಲಿಗೆ ಬಂದವ. ಇದ್ದ ಮನಿ ದೊಡ್ಡ ಅರಮನೆ ಅಂತ ಮನಿ ಕಟ್ಸಿದ್ದು, ಆ ಮನಿ ಕೊಟ್ಟ, ಎಲ್ಲ ಆಕಳಿಗೆ ಐದಾರು ಇನ್ನೂ ಐದಾರು ಆಕಳಿದ್ದು ಅವನು ಕೊಟ್ಟ. ಹೆಂಡತಿ ಸತ್ತು ಹೋದಳು, ಮಗ ದೊಡ್ಡ ಕುಡುಕಾದ. ಏನ್ ಪರಿಸ್ಥಿತಿ ಅಂತ ಕೇಳಿದ್ರ ಬೀದಿಗೆ ಬಂದ್ ಬಾಡಿಗೆ ಸಣ್ಣ ಒಂದ್ ಮನೆಯೊಳಗೆ ಇರುವಂತ ಪ್ರಸಂಗ ಬಂತು. ಹೇಳುದ ಕಾರಣ ಇಷ್ಟೇ, ಹಾಲು ಕೊಂಡು ಉಣ್ಣುವಂತ ಪ್ರಸಂಗ, ಹಾಲು ಕೊಂಡ್ಕೊಳಕ್ ದುಡ್ಡು ಇಲ್ದಂತ ಪರಿಸ್ಥಿತಿ ಅವನಿಗೆ ಬಂತು. ಹೊಲ ಸಹಿತ ಎಲ್ಲ ಕೊಡು ಪಾಳೆ ಬಂತು. ಯಾಕಂತ ಕೇಳಿದ್ರೆ, ನೀನ್ ಯಾಕೆ ಹೇಳಿದ್ವಿ ಅಂತ ಕೇಳಿದ್ರ, ಗೋಹತ್ಯ. ಗೋಗಳಲ್ಲಿ ಅಂತ ಒಂದು ಶಕ್ತಿ, ಅಂತ ಒಂದು ಆ ದೇವತೆನೇನೆ ಅವ್ರ ಇರ್ತಾರ ಮೇಲೆ ಅವ ಏನ್ ಮನುಷ್ಯನ್ಯಾಗ ಅಂತ ಅವಕ್ಕೂ ಮನಸ್ಸು ಇರಂಗಿಲ್ಲೇನ್, ಅವಕ್ಕೂ ಜೀವ ಇರಂಗಿಲ್ಲೇನ್, ಅವಕ್ಕ ಎಲ್ಲ ಇರ್ತೈತಿ. ನಮ್ಕಿಂತ ಹೆಚ್ಚ ಅವ್ರ ಕರುಣೆ ಇದ್ದಲ್ಲೇ ನಮಗ್ ಹಾಲು ಕೊಡ್ತಾವ. ಮತ್ತ ಅಂತ ಒಂದ ಅದಕ್ಕ ಆ ಅಂತಾರ ಅವ್ರು, ನಿಮ್ಮ ತಾಯಿ ನಿಮಗ್ ಹಾಲು ಕುಡಿಸ್ತಾಳು, ಆಕಳನು ಹಾಲು ಕುಡಿಸ್ತೈತೆ, ತಾಯಿ ಮುದುಕಿ ಆದ ಕೂಡ ಮನ್ಯಾಗ ಇಟ್ಕೋತೀರಿ, ಆಕಳ ಮುದುಕ ಕಟ್ಕರ್ಕೆ ಕೊಡ್ತೀರ ಅಂತ ಗವಿಸಿದ್ದೇಶ್ವರಪ್ಪ ಫೋನ್ ಹೇಳ್ತಿರ್ತಾರ ನೋಡ್ರಿ ನೀವು ಕೇಳ್ರಿ ಅವ್ರ ಪ್ರವಚನದೊಳಗ. ಅಂದ್ರೆ ನಿಮ್ ತಾಯಿನ ಕೊಡ್ರಿ ನೋಡೋಣ ಕಟ್ಕರಿಗೆ ಅಂತಾರ ಅವ್ರು. ಅಂದ್ರೆ ತಿಳಿಲಿ ಅಂತ ತಿಳ್ಕೊಂಡು ಈ ಮಾತುಗಳನ್ನ ಹೇಳ್ತಕ್ಕಂತ ಒಂದು ಧರ್ಮ ಬೋಧನೆಯಿಂದ ತಿಳಿಸ್ತಕ್ಕಂತ ವಿಚಾರ ಇದು ಹೇಳ್ತಿರ್ತಾರೆ ಎಲ್ಲ ಮಹಾತ್ಮರು. ಹಾಗೆ ಇಲ್ಲಿ ಆ ಪಂಚ ಮಹಾಪಾತಕಗಳೊಳಗ ಇದು ಒಂದು ಆಕಳದ ಒಂದು ಗೋಹತ್ಯೆ ಅಂತಕ್ಕಂಥದ್ದು ಒಂದದ. ಆಮೇಲೆ ಮುಂದೊಂದು ಇನ್ನೊಂದು ಹೇಳಿದ್ರು, ಯಾವುದು? ಬ್ರಾಹ್ಮಣ ಹತ್ಯ.
ಬ್ರಾಹ್ಮಣ ಅಂತಂದ್ರೆ ಜಾತಿಯಿಂದ ಬ್ರಾಹ್ಮಣ ಅಲ್ಲ. ನಾವೆಲ್ಲ ಏನ್ ತಿಳ್ಕೊತೇವಿ, ಜಾತಿಯಿಂದ ಬ್ರಾಹ್ಮಣ ಇದ್ದಾರ ಕೊಲೆ ಮಾಡ್ರ ಪಾಪನು ಅಂತ ನಮಗ ಕಲ್ಪನೆ ಇರ್ತೈತಿ. ಹಂಗಿಲ್ಲದು. ಅವರು ಆ ಬಸವಣ್ಣನವರು ಬರ್ದಾರಲ್ಲ, ಬ್ರಾಹ್ಮಣ ಬ್ರಾಹ್ಮ ಯಾರು ಬ್ರಹ್ಮವನ್ನ ತಿಳಿದಿರ್ತಕ್ಕಂಥವ್ರು ಬ್ರಾಹ್ಮಣರು. ಬ್ರಹ್ಮೇತೀತಿ ಬ್ರಾಹ್ಮಣ. ಬ್ರಾಹ್ಮಣ ಅಂತಂದ್ರೆ ಬ್ರಹ್ಮ ಜ್ಞಾನವನ್ನ, ನಾನೇ ಪರಬ್ರಹ್ಮ ಸ್ವರೂಪ, ನಾನೇ ಆತ್ಮ ಸ್ವರೂಪ ಅಂತಕ್ಕಂಥದ್ದನ್ನ ಯಾರು ಅರ್ಥಕೊಂಡಿದಾರ, ದಿವ್ಯ ಜ್ಞಾನವನ್ನು ಮಾಡ್ಕೊಂಡಿದಾರಲ್ಲ, ಅವರೆಲ್ಲರೂ ಬ್ರಾಹ್ಮಣರನ್ನೇ. ಹಾಗೆ ಅಂತ ಒಂದು ಜ್ಞಾನಿಗಳ ಅಥವಾ ನಿಮ್ಮ ನಿಮ್ಗೆಲ್ಲ ತಿಳಿಯುವಂಗ ಹೇಳ್ಬೇಕು ಅಂದ್ರ ಬ್ರಹ್ಮಜ್ಞಾನಿಗಳು ಅಂದ್ರೆ ಸ್ವಸ್ವರೂಪ ಜ್ಞಾನ ತಿಳ್ಕೊಂಡಿರ್ತಕ್ಕಂಥ ಬ್ರಹ್ಮಜ್ಞಾನಿಗಳನ್ನ ಹಿಂಸೆ ಮಾಡೋದ್ರಿಂದ ಅಥವಾ ಅವ್ರಿಗೆ ಜೀವಕ್ಕೆ ಏನಾದ್ರು ಘಾತ ಮಾಡೋದ್ರಿಂದ ಅದಕ್ಕೂ ಸಹಿತವಾಗಿ ನಮಗ ಪಾಪ ತಟ್ತದ. ಇವೆಲ್ಲ ಪಂಚ ಮಹಾಪಾತಕ ಅಂದ್ರ ಐದು ಮಹಾಪಾತಕ. ಇಂಥ ಒಂದ ಮಹಾಪಾತಕದಿಂದ ಹೆಂಗ್ರಿ ಇಷ್ಟೆಲ್ಲಾ ಪಾಪ ಮಾಡಿದ್ರು ಕೂಡ ಅದನ್ನ ಮುಂದೆ ಹೇಳ್ಕೊಂಬಂದಾರ. ಸುಲಭವಾಗಿರ್ತಕ್ಕಂಥ ಒಂದು ಉಪಾಯ, ಸುಲಭವಾಗಿರ್ತಕ್ಕಂಥದ್ದು. ಇದನ್ನ ನಿಜಗುಣ ಶಿವಗಳು ಕೂಡ ಹೇಳ್ಕೊಂಬಂದ್ರು, ಇದನ್ನ ದಾಸರು ಹೇಳ್ಕೊಂಬಂದ್ರು. ಏನಂತೇಳಿ, ನೀನ್ ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕು ಅಂತೇಳಿ. ನೀನು ಬೇಡ, ನಿನ್ನ ಹಂಗನೂ ಬೇಡ, ನನಗೇನ್ ಬೇಕು ನಿನ್ನ ನಾಮಸ್ಮರಣೆ ಬಲ ಒಂದಿತ್ತು ಅಂತ ಕೇಳಿದ್ರೆ ನಾ ಏನ ಬೇಕಾದ್ದು ಮಾಡಬಲ್ಲೆ ಅಂತಕ್ಕಂಥದ್ದು. ಅದಕ್ಕಾಗಿ ಇಲ್ಲಿ ನಿಜಗುಣ ಶಿವಗಳು ಕೂಡ ಹೇಳ್ಕೊಂಬಂದ್ರು. ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ ಅಂತ ಹೇಳ್ಕೊಂಬಂದ್ರು. ಅಂದ್ರೆ ಕಾಯಿ ದೇಹವನ್ನ ಧಾರಣ ಮಾಡಿಕೊಂಡು ಬಂದಿರತಕ್ಕಂತ ಮಾನವರೆಲ್ಲರಿಗೂ ಸುಲಭವಾಗಿರ್ತಕ್ಕಂತ, ಸುಲಭದಿಂದ ನಾವು ಮುಕ್ತಿ ಹೋಗ್ಲಿಕ್ಕೆ ಉಪಾಯ ಯಾವುದು ಅಂತ ಕೇಳಿದ್ರೆ ನಿಜ ಶಿವ ಮಂತ್ರವನ್ನ, ಪರಮಾತ್ಮನ ಸ್ಮರಣೆ. ರಾಮ ಅನ್ರಿ, ಕೃಷ್ಣ ಅನ್ರಿ, ಶಿವ ಅನ್ರಿ, ಏನಂತೀರ ಅನ್ರಿ, ಬಸವ ಅನ್ರಿ, ಏನಂದ್ರು ಕೂಡ ಎಲ್ಲಾ ನದಿ ಹೊಳಿ ಸರೋವರ ಎಲ್ಲಾ ಹಳ್ಳದಿರ್ ಹೋಗಿ ಹೆಂಗ್ ಸಮುದ್ರ ಸೇರ್ತಾವಲ್ಲ, ಹಾಗೆ ನಾವ್ ಯಾವ ಪರಮಾತ್ಮನ ಸ್ಮರಣೆ ಮಾಡಿದ್ರು ಕೂಡ ಅದೆಲ್ಲ ಹೋಗಿ ಪರಮಾತ್ಮ ಪರಮಾತ್ಮನಿಗೇನು ಮುಟ್ತದ, ಆತ್ಮನಿಗೇನು ಮುಟ್ತದ ಅಂತಕ್ಕಂಥ ಮಾತು ವಿಚಾರವನ್ನ ಅಲ್ಲಿ ಕೂಡ ಹೇಳ್ಕೊಂಡ್ ಬಂದಿದ್ದಾರೆ. ಅದಕ್ಕಾಗಿ ಇಲ್ಲಿ ಏನ್ ಮಾಡ್ತಾರ ಮುಂದೆ ಕೊನೆಯದಾಗಿ ಏನ್ ಹೇಳ್ಕೊಂಡ್ ಬಂದಾರ ಅಂತ ಕೇಳಿದ್ರೆ, ಪಂಚಮಹಾಪಾತಕ ಅಂಜೋದು ಕೂಡಲ ಸಂಗಮ ದೇವ ನಿಮ್ಮ ನಾಮಕ. ಹೇ ಪರಮಾತ್ಮ, ಇವೆಲ್ಲ ಅಂಜೋದು ಯಾವ್ದಕ್ಕ? ಈ ಮಹಾ ಪಂಚಮಹಾಪಾತಕ ಈ ಪಾಪ ದೊಡ್ಡ ಪಾಪ ಇದು. ಈ ಪಾಪವನ್ನು ಕಳ್ಕೋಬೇಕು. ಈ ಪಾಪ ನಮ್ಗೆ ಯಾವ್ದಕ್ಕ ಅನ್ಸ್ತತಿಪ್ಪ ಅಂತ ಕೇಳಿದ್ರೆ, ಕೂಡಲ ಸಂಗಮ ದೇವ ನಿಮ್ಮ ನಾಮಕ್ಕಯ್ಯ. ಹೇ ಭಗವಂತನ ಸ್ಮರಣೆ ಮಾಡೋದ್ರಿಂದ ಇವೆಲ್ಲ ಪಾಪ ಪರಿಹಾರ ಆಗ್ತದ. ನಾವ್ ಈಗ ಎಷ್ಟೋ ಸರಿ ಹುಟ್ಟಿಗೋತ್ ಸತ್ಕೋತ್ ಬಂದೇವಿ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ ಯಹ ಸಂಸಾರೇ ಖಲು ದುಸ್ತಾರೆ ಕೃಪಯಾ ಪಾರೆ ಪಾಹೆ ಮೊರಾರೆ ಭಜ ಗೋವಿಂದಂ ಗೋವಿಂದಂ ಭಜೆ ಮೂಢಮತೆ.
ಶಂಕರಾಚಾರ್ಯರು. ಜಗದ್ಗುರು ಶಂಕರಾಚಾರ್ಯರು ಇದರಲ್ಲಿ ಹೇಳ್ತಾರೆ, ಪುನಃ ಪುನಃ ಹುಟ್ಟುದು, ಪುನಃ ಪುನಃ ಸಾಯುದು. ಎಲ್ಲಿಂದ ಚಾಲೂ ಮಾಡಿದೇರಿ ನಾವ್ ಇದನ್ನ? ಯಾವಾಗಿಂದ? ನಮ್ದು ಇದೊಂದ ಜನ್ಮ ನೀವು ತಿಳ್ಕೊಂಡಿದ್ದೀರಿ. ಈ ಭೂಮಿ ಯಾವ ಹುಟ್ಟೈತಿ ನೋಡ, ಆಗಿಂದ ಚಾಲೂ ಐತಿದ್ ನಮ್ಮ ರಾಠೋಡ ಚಕ್ರಗತೆ. ಹುಟ್ಟಿದ ಯಾಕಪ್ಪ ಸಾಯಕ್, ಸತ್ ಯಾಕಪ್ಪ ಹುಟ್ಟಾಕ, ಚಾಲೂ ಐತೆ ಇದು. ಇದು ಚಾಲೋನ ಐತೆ ಅಂದಾಗ ಈ ಒಂದು ಜನನ ಮರಣಾತ್ಮಕವಾಗಿರ್ತಕ್ಕಂಥ ಸಂಸಾರದಿಂದ ಬಿಡುಗಡೆ ಆಗ್ಬೇಕಾಗಿತ್ತು ಅಂತಂದ್ರೆ ನೀ ಏನ್ ಮಾಡು? ನಾಮಸ್ಮರಣೆ ಮಾಡು. ಎಲ್ಲಾ ಜನ್ಮದಲ್ಲಿ ನಾವು ಪುಣ್ಯನ ಮಾಡಿದೇವೆ ಅಂತ ಯಾವ ಗ್ಯಾರಂಟಿ? ಎಲ್ಲಾ ಜನ್ಮ ಪುಣ್ಯನ ಮಾಡಿದೇವಿ, ಎಲ್ಲಾ ಜನ್ಮ ಪಾಪನ ಮಾಡಿದೇವೆ ಅಂತ ಹೆಂಗ್ ಹೇಳಕ್ ಬರ್ತೈತಿ? ಪಾಪ ಮಾಡಿದ್ವಿ ಅಂದ್ರೆ ನರ್ಕಕ್ಕೆ ಹೋಗ್ತಿದ್ವಿ, ಪುಣ್ಯ ಮಾಡಿದ್ವಿ ಅಂತಂದ್ರೆ ಸ್ವರ್ಗಕ್ಕೆ ಹೋಗ್ತಿದ್ವಿ. ಎರಡು ಸಮ ಆತದಕ್ಕೋ ಈ ಭೂಮಿಗೆ ಬಂದೀವಿ. ಈ ಭೂಮಿಗೆ ಬಂದೇವ್ ಅಂದಾಗ ನಮ್ಗೆಲ್ಲಾ ಜ್ಞಾನ ಐತೆ ಅಂದಾಗ, ನಾವು ಈ ನಾಲ್ಗೆ ಭಗವಂತ ಕೊಟ್ಟಿದಾನಂದಾಗ ಪರಮಾತ್ಮ ನಾಮಸ್ಮರಣೆ ಮಾಡಿ ಮುಕ್ತರಾಗ ಕಳ್ಕೊಬೇಕಾಗಿತ್ತು ನಾವು ಪಾಪವನ್ನು. ಪಾಪದ ಎಷ್ಟ್ ನೋಡ್ರಿ, ಎಲ್ರಿ ಊರ್ ಹೋಗಿರ್ತೀರಿ, ಬಾರ್ ಹೆಚ್ಚಾಗಿತ್ತು ಅಂದ್ರೆ ಸ್ವಲ್ಪ ಕಡಿಮೆ ಆತ, ಅಟ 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 ಅದು ಕಡಿಮೆ ಆತಂದ್ರೆ ಎಷ್ಟ್ ಹಗರ ಆಗ್ತೈತಿಲ್ಲ. ಮತ್ತ ಅದನ್ನ ಹೆಚ್ಚ ಹಾಕೊಂತ ಹಾಕೊಂತ ಹೋದ್ರೆ ಅದು ಹೆಚ್ಚಾಕತಿಲ್ಲ. ಹಂಗ ಈ ಮನುಷ್ಯ ಜನ್ಮ, ತಿಳುವಳಿಕೆ ಜನ್ಮ, ಕೊನೆ ಜನ್ಮ ಕೊಟ್ಟಿದಾನಂದಾಗ ಏನ್ ಮಾಡ, ಮಾನವ ಮಾನಸ್ಕಿಲ ಜಾಗ ಜರ ಮಾ ಮಾನಸಾತ್ ಮಿಳೋನಿ ಇವಾಗ ಅಂತ ತಿಳ್ಕೊಂಡಿದ್ದಾರೆ ಮರಾಠಿ. ಮನುಷ್ಯನಾಗಿ ಬಂದಿ ಅಂದ್ಮೇಲೆ ಜರ ಸ್ವಲ್ಪ ತಿಳುವಳಿಕೆಯಿಂದ ಬದುಕು ಅಂತ ಹೇಳ್ತಾರ ಅವ್ರು. ಅದ್ರ ಸಲುವಾಗಿ ನೀ ಏನ್ ಮಾಡು ಅಂತ ಕೇಳಿದ್ರ, ಈ ಒಂದು ನಾಮಸ್ಮರಣೆ ಮಾಡೋದ್ರಿಂದ ಪಾಪ. ಈಗ ನೋಡ್ರಿ, ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ನಾನು ನಿಮ್ಗ. ಒಂದು ಬೆಟ್ಟದಷ್ಟ ಹುಲ್ಲು ಕಡ್ಡಿ ಇರ್ಲಿ, ಹುಲ್ಲು ಹುಲ್ಲು ಕಡ್ಡಿ ಬೆಟ್ಟದಷ್ಟಿದ್ರು ಕೂಡ ಬೆಟ್ಟದಷ್ಟು ಕಡ್ಡಿ ಪಟ್ಟಣ ಬೇಕಾಗೋದಿಲ್ಲ. ಎಷ್ಟ್ ಬೇಕ್ರಿ? ಒಂದೇ ಒಂದ್ ಗೀಚ್ ಹೋಗ್ರ ಸಾಕು, ದಗ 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 ಉರ್ದ್ ಸುಟ್ ಭಸ್ಮ ಹೋಗ್ಬಿಡ್ತೈತಿ, ಹೋಗತಿಲ್ರಿ? ಹಂಗ ನಮ್ದು ಎಷ್ಟೇ ಹಿಂದ್ ನಮ್ದು ಎಷ್ಟೇ ಪಾಪ ಇರ್ಲಿ, ಮಾತ್ಮರಿ ಹೇಳ್ತಾರ ಈ ಮಾತು, ಎಷ್ಟೇ ಬೆಟ್ಟದಷ್ಟಿದ್ರು ಕೂಡ ನೀ ಪರಮಾತ್ಮನ ಸ್ಮರಣ ಗುರುವಿನ ಗುರುವಿನ ಮುಖಾಂತರ ಆ ಬೀಜ ಮಂತ್ರವನ್ನು ತಗೊಂಡಿರ್ತೀಯಲ್ಲ, ಆ ಮಂತ್ರವನ್ನ ನೀ ಸದಾ ಸ್ಮರಣೆ ಸದಾ ಜಪಿಸ್ತಿ ಅಂತ ಕೇಳಿದ್ರ ಅವೆಲ್ಲ ಏನಾಕ್ಕವ್ರಿ? ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕ ಎಲ್ಲ ಪಾಪಗಳು ಏನಾಗ್ತಾವ್ರಿ? ದಗ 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 ಸುಟ್ಟ ಭಸ್ಮ ಆಗಿ ಪವಿತ್ರ ಆತ್ಮ ಆಗ್ತೀಯಾ ನೀನು, ಪವಿತ್ರ ಮನಸ್ಸಾಗ್ತದ. ಅದರಿಂದ ನಿನಗೆ ವಿವೇಕ ಜಾಗ್ರ ಆಗ್ತದ. ವಿವೇಕ ದ್ವಾರ ನಮಗೇನಾಗ್ತದೆ? ಮುಮುಕ್ಷು ಆಗ್ಬೇಕು, ನಾನು ನಾನು ಮೋಕ್ಷವನ್ನು ಹೊಂದಿದೆ ಜನ ಮುಕ್ತನಾಗಬೇಕು ಅಂತಕ್ಕಂಥ ಬುದ್ಧಿ ಬರ್ತದ.
ಮತ್ ನಮ್ಮಲ್ಲಿ ಪಾಪದ ಹೃದಯ ಇತ್ತು ಅಂತ ಕೇಳಿದ್ರ ಇಲ್ಲಿ ಬರಾಕ ಹಚ್ಚಂಗಿಲ್ಲ, ಮಹಾತ್ಮರ ಕಡೆ ಬಾಗಾಕ ಹಚ್ಚಂಗಿಲ್ಲ. ಅಲ್ಲೇ ತಿಳ್ಕೊಬೇಕು ನಾವು. ಮಠಕ್ ಹೋಗಿ ಕೊಡಂಗಿಲ್ಲ, ಪ್ರವಚನ ಕೇಳಿ ಕೊಡಂಗಿಲ್ಲ, ಯಾವ ಮಹಾತ್ಮರ ಕಡೆ ಹೋಗಿ ಮಂತ್ರ ತಗೋ ಕೊಡಂಗಿಲ್ಲ, ಒಳ್ಳೆ ಪುಣ್ಯ ಕಾರ್ಯಗಳನ್ನ ಮಾಡಿಕೊಡಂಗಿಲ್ಲ, ದಾನ ಧರ್ಮ ಮಾಡಿಕೊಡಂಗಿಲ್ಲ. ಅವಾಗ ತಿಳ್ಕೊಬೇಕು ನಮ್ಮ ಹೃದಯ ಪಾಪದ ಹೃದಯ ಐತಿದು, ಅದಕ್ಕ ನನ್ ಹಿಂಗ್ ಮಾಡ್ಕೊಡುವತ್ತು ಅಂತೇಳಿ ನಾ ಪಕ್ಕಾ ತಿಳ್ಕೊಂಡ್ಬಿಡ್ಬೇಕು. ಯಾವಾಗ ನಾವ್ ಮಠ ಮಂದಿರಕ್ಕೆ ಹೋಗ್ಬೇಕು, ಮಹಾತ್ಮರ ದರ್ಶನ ಮಾಡ್ಕೋಬೇಕು, ಕೆಲವು ಒಳ್ಳೆ ವಿಚಾರವನ್ನ ನಾವ್ ಕೇಳ್ಕೋಬೇಕು. ನಾವ್ ಈ ಜನ್ಮದೊಳಗ್ ಬಂದೇವ್ ಅಂದ್ಮ್ಯಾಲ ಬರೇ ಮನಿ ಹೊಲ ದುಡಿದು ಇದ ಮಾಡ್ಕೊತ ಹೋದ್ರ ನಮ್ ಜನ್ಮ ಎಂದ್ ಉದ್ಧಾರ ಮಾಡ್ಕೊಳ್ಳೋದ, ಇದ್ರ ಸೌಡ್ ಮಾಡ್ಕೊಂಡ್ ನಾವ್ ಹೋಗ್ಬೇಕು ಅಂತೇಳಿ ಬರಾಕತ್ತಿದ್ರ ಅಂತ ತಿಳ್ಕೊಬೇಕು, ನಮ್ ಪುಣ್ಯ ಜಾಗರ ಆಗೈತಿ ಅಂತ ತಿಳ್ಕೊಬೇಕು. ಇಷ್ಟ, ಮತ್ತೊಂದೇನಿಲ್ಲ ಇದ್ರಾಗ. ಅದಕ್ಕಾಗಿ ಕೂಡಲ ಸ ಪರಮಾತ್ಮ, ಆ ಪರಮಾತ್ಮನ ಸ್ಮರಣೆ ಮಾಡ್ರಿ ಅಂತ ಹೇಳಿ ಬಸವಣ್ಣವ್ರು ಕೂಡ ಏನಂತಾರ ಅಂತ ಕೇಳಿದ್ರ, ಇದನ್ನ ನಾವು ನಾಮಸ್ಮರಣೆ ಮಾಡ್ಬೇಕು. ನಿನ್ನ ನಾಮಸ್ಮರಣೆ ಇಂಥ ಒಂದು ತಾಕತ್ತದ ಅಂತ, ಇಂಥ ಒಂದು ಶಕ್ತಿ ಅದ, ಇಂಥ ಒಂದು ಎಂಥ ಶಕ್ತಿ ಅದ, ನಮ್ಮ ಉದ್ಧಾರ ಮಾಡೋ ಶಕ್ತಿ ಅದ, ನಮ್ಮನ್ನ ಪವಿತ್ರ ಮಾಡ್ತಕ್ಕಂಥ ಶಕ್ತಿ ಅದ. ಪರಮಾತ್ಮನ ಇಲ್ಲಿ ಬ ಬರಮಾಡ್ಕೋಬಹುದು. ನೀವು ನೋಡ್ರಿ, ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ. ನಿಮಗೆ ಯಾರಾದ್ರೂ ಒಂದ್ ಸಲ ಬಿಟ್ಟು ಒಂದ್ ಮೂರ್ನಾಲ್ಕು ಸಲ ಕೇ ಏ ಭಾಳ ಕರಿಯಾಕತ್ತಾನ್ರಿ ಅಂತೀರಿ ನೀವು, ಅಂತೀರಿ ಇಲ್ಲ, ಏ ಎಷ್ಟೊತ್ತಾತ್ರಿ ಕರಿಯಾಕತ್ತಿ. ಏಕೋಶ್ಚಿತ್ತ ಒಬ್ಬ ಮನುಷ್ಯ, ಸಾಮಾನ್ಯ ಒಬ್ಬ ಮನುಷ್ಯ ನಮ್ಮನ್ನ ಕರೆದ್ರ ನಾವ ಎಷ್ಟೊತ್ ಕರೆದ ಅಂತ ನಮ್ಮ ಮನುಷ್ಯ ಬರ್ತೈತಿ. ಅದಾದ ಪರಮಾತ್ಮನೇ ನಾ ಕರೆದಿವಿ ಅಂತ ಕೇಳಿದ್ರ ಅವನಿಗೂ ಇದೇ ರೀತಿ ಆಕತಿ. ನನ್ ಎಷ್ಟ್ ಕರಿತಾನಪ್ಪ ಮಗು ಅದ, ನನ್ ಎಷ್ಟ್ ಕರಿಯಾಕತ್ತಾನ, ಎಷ್ಟು ನಾಮಸ್ಸು ನಾನು ಕೂಗಾಕತ್ತಾನ, ಅವನು ತುದಿಗಾಲ ಮೇಲೆ ನಿಂತಾನ ಪರಮಾತ್ಮ. ಯಾವಾಗ ಅವ್ರು ಕರೆದಾರು ಯಾವಾಗ ಹೋದೇನು ಅಂತ ಕರಿಯಾಕತ್ತೇರಿಲ್ಲ. ಯಾರ್ ಕರಿತಾರ ಅಲ್ಲಿ ಬರ್ತಾನವ ಪರಮಾತ್ಮ. ಖರೆ ನಮ್ ಕೆಲಸ ದಂಧೆದೊಳಗ ನಾವ್ ಮರ್ತ ಬಿಟ್ಟಿದೀವಿ, ಅವ ಅಲ್ಲೇ ನಿಂತೋಗ್ಬಿಟ್ಟಿದಾನ. ಅದಕ್ಕಾಗಿ ನಂಬಿ ಕರೆದಡೆ ಒಯ್ಯನ್ನ ಶಿವನು, ನಂಬದೆ ನೆಚ್ಚದೆ ಬರದೆ ಕರೆದಡೆ ಕೊಂಬಿ ಮಟ್ಟೆ ಕೂಗಂದ ನಮ್ಮ ಕೂಡಲ ಸಂಗಮ ದೇವ. ಅಂದ್ರೆ ನಾವ್ ಹೆಂಗ್ ಮಾಡ್ಬೇಕು, ನಂಬಿ ಭಗವಂತ ಬಂದೇ ಬರ್ತಾನ ಅಂತಕ್ಕಂತ ಒಂದ ಆತ್ಮವಿಶ್ವಾಸದಿಂದ ಶ್ರದ್ಧೆಯಿಂದ ನಾವ್ ಕರೆದ್ರ ಪರಮಾತ್ಮ ಯಾವ ರೂಪದಿಂದ ಬರ್ತಾನ ಹೇಳಕ್ ಬರಂಗಿಲ್ಲ. ಹುಲಿಯಾಗಿ ಬರ್ತಾನೋ, ಹಾವಾಗಿ ಬರ್ತಾನೋ, ಚೇಳಾಗಿ ಬರ್ತಾನೋ, ಏನೇನಾಗಿ ಬರ್ತಾನೋ, ಒಂದ್ ಮುದುಕಾಗಿ ಬರ್ತಾನೋ, ರೋಗಿಯಾಗಿ ಬರ್ತಾನೋ, ಹೆಂಗಾಗಿ ಬರ್ತಾನ ಅಂತ ಹೇಳಕ್ ಬರಂಗಿಲ್ಲ. ಒಟ್ಟು ಬರ್ತಾನ. ದೇವಿ ಆರಾಧನೆ ಮಾಡ್ತಿರಂತ ಒಬ್ಬ ಹೆಣ್ಮಗಳು, ಸಮಯ ಆತ್ ಕಾಣಿಸ್ತೈತಿ. ದೇವಿ ಆರಾಧನೆ ಮಾಡ್ತಿದ್ರಂತ ಒಬ್ಬ ಹೆಣ್ಮಗಳು. ದೇವಿ ಅಂದ್ರೆ ಬಹಳ ಪಂಚಪ್ರಾಣ, ದೇವಿದ ಆರ ದೇವಿ ಪುರಾಣ ಓದೋದು, ದೇವಿ ನಾಮಸ್ಮರಣೆ ಮಾಡೋದು ಮಾಡ್ತಿದ್ಲಂತ. ದೇವಿ ಆರಾಧನೆ ಮಾಡಿ ಮಾಡಿ ದೇವಿ ನನಗೆ ಎಂದ್ ಪ್ರತ್ಯಕ್ಷ ಆಗ್ತಾಳೋ, ಎಂದ್ ನನಗ ಒಂದ್ ದರ್ಶನ ಕೊಡ್ತಾಳ, ಆ ದರ್ಶನ ಭಾಗ್ಯ ನನ್ಗೆ ಯಾವಾಗ ಸಿಕ್.